15ನೇ ವಚನ.
ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನು ಪ್ರತ್ಯಕ್ಷನಾಗುವವರೆಗೂ ಜೀವದಿಂದುಳಿದಿರುವ ನಾವು ನಿದ್ರೆ ಹೋದವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿಯ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವೂ ಕರ್ತನ ಜೊತೆಯಲ್ಲಿರುವೆವು. ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತೈಸಿರಿ.
ಬೇರೆ ಒಂದು ಧರ್ಮದಲ್ಲಿ ನಾನು ಸತ್ರೇನಾಗ್ತೀನೋ ನನಗೆ ಗೊತ್ತಿಲ್ಲ ಅಂತಾರೆ ಅಲ್ಲಿ. ಆದ್ರಿಂದ ಯೇಸು ಕ್ರಿಸ್ತ ಏನು ಹೇಳೋದು ಅಂದರೆ, ನಾನೇ ಪುನರುತ್ಥಾನವೂ ಜೀವವಾಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು, ಬದುಕುವನು ಎಂದಿಗೂ ಸಾಯುವುದಿಲ್ಲ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ವಾಗ್ದಾನ ಮಾಡಿದ್ದಾನೆ. ಆದುದರಿಂದ ಇಂಥ ವಾಗ್ದಾನದಲ್ಲಿ ನಾವು ನಮ್ಮ ನಂಬಿಕೆಯನ್ನು, ನಮ್ಮ ಒಂದು ದೃಢ ವಿಶ್ವಾಸವನ್ನು ದೇವರ ಮೇಲೆ ನಾವು ಇಕ್ಕಿ, ನಾವು ಸಹ ಆತನಿಗೋಸ್ಕರ ಬದುಕುವಂಥ ಕೃಪೆಗೆ ನಮ್ಮೊಬ್ಬೊಬ್ಬರನ್ನು ನಾವು ಸಿದ್ಧ ಮಾಡಿಕೊಳ್ಳಬೇಕಾಗಿದೆ. ಎರಡನೇ ಕ್ರಿಸ್ತನ ಬರಣವು ತುಂಬ ಸಮೀಪವಾಗಿದೆ. ಆದುದರಿಂದ ನಮ್ಮ ಪ್ರಿಯರನ್ನು ಸಹ ನಾವು ಎದುರು ನೋಡುವವರಾಗಿದ್ದೇವೆ. ನೋಡ್ರಿ, ಇನ್ನೊಂದು ಅಧ್ಯಾಯ ನೋಡ್ರಿ. ಯೋಹಾನನು ಬರೆದ ಸುವಾರ್ತೆ 14ನೇ ವಚನ 2ರಿಂದ 3. ಯೋಹಾನ 14ನೇ ಅಧ್ಯಾಯ 2ರಿಂದ 3 ವಚನ.
ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ. ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳಿವೆ. ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನು. ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ಯಾಕೆಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದದೆ ಅಂದನು. ತೋಮನು
ಸಾಕು, ಸಾಕು, ಸಾಕು. ಆದುದರಿಂದ ನಮ್ಮ ನಿರೀಕ್ಷೆಯನ್ನು ನಾವು ಬಿಡದೆ ಈ ಕ್ರಿಸ್ತೀಯ ಓಟವನ್ನು ಭಕ್ತನಾದ ಒಬ್ಬ ಶಿಷ್ಯನು ಹೇಳುವ ಪ್ರಕಾರ, ನಾನು ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ ಎಂಬುದಾಗಿ. ನಾವು ಇದ್ದರೂ ಕ್ರಿಸ್ತನಿಗಾಗಿ ಜೀವಿಸುವ, ಸತ್ತರೂ ಕ್ರಿಸ್ತನಿಗಾಗಿ ನಾವು ಜೀವಿಸುವಂಥ ಒಂದು ಹಂಗಿನಲ್ಲಿದ್ದೇವೆ. ಆದುದರಿಂದ ನಾವು ಇರೋದೂ ಲಾಭ. ಇದ್ರೆ ಏನು ಮಾಡ್ಬೋದು ನಾವು? ದೇವ್ರಿಗೋಸ್ಕರ ಸ್ತುತಿ ಸ್ತೋತ್ರಗಳನ್ನು, ಆತನನ್ನು ಮಹಿಮೆ ಪಡಿಸ್ಬೋದು. ಸತ್ರು ಸಹ ಯಾವಾಗಲೂ ದೇವರ ಸನ್ನಿಧಿಯಲ್ಲಿ ದೂತರ ಜೊತೆ ನಾವು ನಾವು ಸ್ತುತಿ ಸ್ತೋತ್ರಗಳನ್ನ ದೇವರಿಗೆ ಸಲ್ಲಿಸ್ಬೋದು. ಅದರಿಂದ ನಾವಿಬ್ಬರು ಪ್ರಿಯರಿಗೆ ನಾವು ದೇವರಲ್ಲಿ ಸ್ತೋತ್ರ ಮಾಡೋಣ. ದೇವರು ಅವರ ಕಷ್ಟಗಳನ್ನು ಏನು ಮಾಡಿದ್ದಾರೆ? ತೆಗೆದುಹಾಕಿದ್ದಾರೆ. ಅವರ ಕಣ್ಣೀರುಗಳನ್ನ ಒರೆಸಿದ್ದಾರೆ. ಈ ಇಹಲೋಕದ ಯಾತ್ರೆಯನ್ನು ಮುಗಿಸಿ ಅವರು ವಿಶ್ರಾಂತಿ ಜಾಗದಲ್ಲಿದ್ದಾರೆ. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ನಾವೆಲ್ಲ ಹಾಗಾಗುವಂತೆ ದೇವರು ತಾನೇ ನಮ್ಮೊಬ್ಬೊಬ್ಬರನ್ನು ಹರಸಿ ಆಶೀರ್ವದಿಸಲಿ. ಆಮೆನ್.
ಇದೇ ಜೀವವು ಪರದೊಳಗೆ, ದೇವರ ಮಕ್ಕಳಿಗೆ ಇದೇ ಜೀವವು ಪರದೊಳಗೆ. ದೇವರ ಭಕ್ತರ ಜೀವಿಸಿ ಭಾಗ್ಯವ ನೀವನುಭವಿಸಿರೈ. ದೇವರ ಭಕ್ತರ ಜೀವಿಸಿ ಭಾಗ್ಯವ ನೀವನುಭವಿಸಿರೈ. ತಂದೆಯ ರಾಜ್ಯದೊಳು ಇವೆ ಚಂದದ ವಾಸಗಳು. ತಂದೆಯ ರಾಜ್ಯದೊಳು ಇವೆ ಚಂದದ ವಾಸಗಳು. ಕುಂದದ ಕ್ಷೇಮವ ಸುಂದರ ಸ್ಥಾನವ ಹೊಂದಲು ಸೇರುವಿರೈ. ಕುಂದದ ಕ್ಷೇಮವ ಸುಂದರ ಸ್ಥಾನವ ಹೊಂದಲು ಸೇರುವಿರೈ. ಅಲ್ಲಿ ಕಣ್ಣೀರಿರದು, ಅವರಲ್ಲಿ ಎಳಲಿದು. ಅಲ್ಲಿ ಕಣ್ಣೀರಿರದು, ಅವರಲ್ಲಿ ಎಳಲಿದು. ಎಲ್ಲರೂ ಹರ್ಷಿಸಿ ಅಲ್ಲಿ ದುಃಖಾದಿಗಳೆಲ್ಲವ ನೀಗಿಪರೈ. ಎಲ್ಲರೂ ಹರ್ಷಿಸಿ ಅಲ್ಲಿ ದುಃಖಾದಿಗಳೆಲ್ಲವ ನೀಗಿಪರೈ. ಕೂಡಿ ಪರತ್ಪರನ ಸ್ತುತಿ ಮಾಡಿ ಕೃಪಾನ್ವಿತನ. ಕೂಡಿ ಪರತ್ಪರನ ಸ್ತುತಿ ಮಾಡಿ ಕೃಪಾನ್ವಿತನ. ಬೇಡುವ ಜನರಿಗೆ ನೀಡಿದ ವರಗಳ ಪಾಡುತ್ತ ಸಾರುವೆವೈ. ಬೇಡುವ ಜನರಿಗೆ ನೀಡಿದ ವರಗಳ ಪಾಡುತ್ತ ಸಾರುವೆವೈ. ದೇವರ ಮಕ್ಕಳಿಗೆ ಇದೇ ಜೀವವು ಪರದೊಳಗೆ. ದೇವರ ಮಕ್ಕಳಿಗೆ ಇದೇ ಜೀವವು ದೇವರ ಭಕ್ತರ ಜೀವಿಸಿ ಭಾಗ್ಯವ ನೀವನುಭವಿಸಿರೈ. ದೇವರ ಭಕ್ತರ ಜೀವಿಸಿ ಭಾಗ್ಯವ ನೀವನುಭವಿಸಿರೈ.
ಇನ್ನೊಂದು.